Wish you. you a happy pregnancy, safe delivery yes. and joyful Thank you. parenthood. See how oh, nice. Yeah. Very <laughs> <laughs> cute baby. We, we hope even we. Huh? We hope even <laughs> we. We get a girl like that. These are some inspiring uh, breakthrough stories uh, okay. for very successful people. One of them is Dr. Asha the director. Yeah. So okay. you can read it when you are pregnant, so that the child gets inspired by these. <laughs> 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 they are very nice stories, actually. Okay. Happy evening, mom. Happy evening, sir. Thank Happy. you. Thank you. Name is Roma. Madhvaresh Prashar. three years. he

బట్ సంథింగ్ వాస్ రాంగ్ అంతి ఆఫ్టర్ ఎయిట్ నైన్ మంత్స్ గొప్ప బట్ నో బి గైడెడ్స్ ప్రాపర్లీ ఆల్మోస్ట్ ఫోర్ ఫైవ్ రిపోర్ట్స్ సీరియస్లీ గొప్ప గొప్ప ఐ మిభదా మేడం మాత్రం ఆల్మోస్ట్ ಅಲ್ಲಿಂದ ಮೇಡಮ್ ಇಲ್ಲಿ ಕಳಿಸಿದ್ದು ವೆನ್ ವಿ ಕೇಮ್ ಫಸ್ಟ್ ಡೇ ಫಸ್ಟ್ ಡೇ ಅಲ್ಲೇ ಐ ಥಿಂಕ್ ವಿ ಕೇಮ್ ಟು ನೋ ಅಬೌಟ್ ಅವರ್ ಪ್ರಾಬ್ಲಮ್ ಪ್ರಾಪರ್ಲಿ ಫಸ್ಟ್ ಟೈಮ್ ಆಫ್ಟರ್ ದ ತ್ರೀ ಇಯರ್ಸ್ ನಮಗೆ ನಮಗೂ ಏನಾಗ್ತಿದೆ ಏನು ಅಂತ ಗೊತ್ತಿಲ್ಲ ಯಾರು ನೀಟಾಗಿ ಗೈಡ್ ಕೂಡ ಮಾಡಿರಲಿಲ್ಲ ಅಷ್ಟು ಆಗದೆ ಅದೇ ವಿರ್ ರಾಂಗ್ಲಿ ಗೈಡ್ ಅಂತ ಹೇಳ್ಬೋದು ಮುಂಚೆ ವೆನ್ ವಿ ಕೇಮ್ ಹಿಯರ್ ಫಾರ್ ದ ಫಸ್ಟ್ ಡೇ ಇಟ್ ಸೆಲ್ಫ್ ವಿ ಕ್ಯಾಮ್ ಟು ನೋ ಮೇಡಮ್ ಅವತ್ತೇ ಒಂದು ಸ್ಕ್ಯಾನ್ ಮಾಡಿಸಿದ್ವಿ ಅನಿಸುತ್ತೆ ಫಸ್ಟ್ ಡೇ ಅವರೇ ಹೇಳಿದ್ರು ಕ್ಲಾರಿಟಿ ಅವತ್ತೇ ನಮ್ಗೆ ಕ್ಲಾರಿಟಿ ಬಂದಿತ್ತು ಯಾವ ನಾನು ಇಲ್ಲಿ ಇಲ್ಲಿ ಐವಿ ಟ್ರೀಟ್ಮೆಂಟ್ ಐವಿ ಓಕೆ ಐವಿಎಫ್ ಐ ಹ್ಯಾನ್ ಡನ್ ಐವಿಎಫ್ ಟ್ರೀಟ್ಮೆಂಟ್ ಇಷ್ಟು ದಿನ ನಮ್ಮ ಜೊತೆಲಿ ಇದ್ರಿ ಪಾಸಿಟಿವ್ ಬಂದಾಯ್ತು ನಮ್ಮ ಡಾಕ್ಟರ್ಸ್ ಕಡೆ ಇದಾ ನಮ್ಮ ಸ್ಟಾಫ್ ಕಡೆ ಇದಾ ನಮ್ಮ ನರ್ಸಿಂಗ್ ಟೀಮ್ ಕಡೆ ಇದಾ ಏನಾದರೂ ಶೇರ್ ಮಾಡಬೇಕ ಅಂತ ಇದ್ದೀರಾ ನಮ್ಮ ಸರ್ವಿಸ್ ಬಗ್ಗೆ ಫ್ರೆಂಚ್ ಇಂಗ್ಲಿಷ್ ಸ್ಪೀಕಿಂಗ್ ಇಟ್ ವಾಸ್ ಗುಡ್ ಆಕ್ಚುಲಿ ಯು ಆರ್ ವೆರಿ ഹാಪಿ ಯಾವತ್ತು ಅವರೇ ಫಾಲೋ ಅಪ್ ಮಾಡಿದ್ರು ಆಕ್ಚುಲಿ मोस्ट ಆಫ್ ದಿ ಟೈಮ್ ನಾಳೆ ಅಂದ್ರೆ ಬಿಫೋರ್ 1 ಡೇ ದೇ ಯುಸ್ ಟು ಕಾಲ್ ಟ್ ಗುಡ್ ಆಕ್ಚುವಲಿ ಯು ワー ವೆರಿ ಆಮೇಲೆ ಇನ್ನ ಫಸ್ಟ್ अटेम्प्ट ವಿ ಗಾಟ್ ಪಾಸ್ ಸರಿ ಎಲ್ಲ ಹೇಳ್ತಾರೆ ನೀವೇ ಜಾಸ್ತಿ ಬರ್ತಾರೆ ಅಬ್ಸರ್ವ್ ಮಾಡ್ತಾರೆ ಬಟ್ ಫಾಲೋ एवरीथिंग ಪರ್ಫೆಕ್ಟ್ ಹಾ ಅದು ಮಾಡ್ತಾರೆ ಎಲ್ಲ ಕರೆಕ್ಟಾಗಿ ಫಾಲೋ ಮಾಡ್ತಾರೆ ವೆರಿ ವೆರಿ ಸ್ಪೀಕ್ ಇಲ್ಲ ಬೇರೆ ಕಡೆ ಹೋದಾಗ ನಮಗೆ ಅಂದರೆ ನನಗೆ ಏನಾಗ್ತದೆ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ ಡಾಕ್ಟರ್ ಯು ವೆಲ್ ಎಕ್ಸಾಕ್ಟ್ ಪಾಯಿಂಟ್ ಪಾಯಿಂಟ್ ಪ್ರಾಬ್ಲಮ್ ಅಂತ ಅದು ಮೇಡಮ್ ಟ್ಯಾಕಲ್ ಮಾಡಿದಿಲ್ಲ ಬೇರೆಯವ್ರದ್ದೇ ಹೇಳಿಲ್ಲ ಮಿಸ್ಗಡೆ ಆಲ್ಮೋಸ್ಟ್ ಕೂಡ ನೀಟಾಗಿ ನೋಡ್ತಾ ಇರಲಿಲ್ಲ ಸುತ್ತಾಡ್ಬಿಟ್ಟು ಲಾಸ್ಟ್ ಆಫ್ ಆಲ್ ಶುಭಾ ಮೇಡಮ್ ಶುಭರಾ ಮೇಡಮ್ ಅದು ಒಂದು ಟೂ ಟೂ ಮಂತ್ಸ್ ಹೇಳ್ತಿಂಗ್ ಟೂ ಟು ತ್ರೀ ಮಂತ್ಸ್ ಆಲ್ ಆಮೇಲೆ ಮೇಡಮ್ ಇಲ್ಲಿಗೆ ರೆಕಾರ್ಡ್ ಮಾಡಿದ್ವಿ ಸಾಫ್ಟ್ ಸ್ಪೋಕೆ ಅವರು ಸಾಫ್ಟ್ ಸ್ಪೋಕ್ ಹಸ್ ಬೆನ್ ಮೀನ್ಸ್ ತುಂಬಾ ಸಾಫ್ಟ್ ಸ್ಪೋರ್ಕ್ ಎಲೆವರ್ ಇಸ್ ರೆಕ್ವೆಂಟ್ ವೆಟ್ ದೆ ವೆ ದ ಇಶ್ಯೂಸ್ ರಿಯಲಿ ಪ್ರೆಸಿಂಗ್ ಓನ್ಲಿ ದೆ ವ್ ಲಾಸ್ ವೆಸ್ಟಿಸ್ ಅದ ವೀನ್ಸ್ ಏನ್ ಹೇಳ್ತೀನೋ ಜಸ್ಟ್ ದೇ ವಿಲ್ ಫಾಲೋ ಕರೆಕ್ಟ್ಲಿ ಫಾಲೋ ಮಾಡ್ತಾ ಇದ್ದಾರೆ ವೆರಿ ಸಿನ್ಸಿಯರ್ ಇನ್ ಟ್ರೀಟ್ಮೆಂಟ್ ಐವಿಎಫ್ ಟ್ರೀಟ್ಮೆಂಟ್ ತಗೊಂಡಿದ್ರಿ ಪಿಕ್ ಅಪ್ ಆಯ್ತು ಆಮೇಲೆ ಟ್ರಾನ್ಸ್ಫರ್ ಬಂತು ಬೀಟಾ ಎಸ್ಸಿಜಿ ಪಾಸಿಟಿವ್ ಅಂತ ಗೊತ್ತಾದ ತಕ್ಷಣ ನಿಮ್ಮ ಮನೆಯಲ್ಲೆಲ್ಲ ಯಾವ ತರ ಸೆಲೆಬ್ರೇಷನ್ ಮಾಡಿದ್ರಿ ಫ್ರಾಂಕ್ಲಿ ಹೇಳಬೇಕಂದ್ರೆ ಯಾರಿಗೂ ಹೇಳಿರಲಿಲ್ಲ ಆಫ್ಟರ್ 2 1/2 ಮಂತ್ಸ್ ನಿಮ್ಮ ಹೇಳಣ ಅಂದ್ಬಿಟ್ಟು ಅದೇ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರೆ ಏನಾಗುತ್ತೆ ನಾವು ತುಂಬಾ ರಾಂಗ್ ಎಕ್ಸ್ಪೀರಿಯನ್ಸ್ ಗಳು ಆಗಿರೋದ್ರಿಂದ ना कादी फर्स्ट एक्चुअली बीटा एच जी पॉजिटिव बंद वी आर वेरी हैप्पी ना इब्रे गोतिदिदे यारो हेलेले हेलेले वंस विजिट आगे इल्ली स्कैनिंग स्कैनिंग एला पॉजिटिव आद मेले हेलेले ऑब्वियसली वी वेरी हैप्पी अदर 3 इयर्स वी आर वेटिंग फॉर दिस मोमेंट फॉर 3 इयर्स इवन माय पेरेंट्स वर वेटिंग सो दे वर दे वर वेरी हैप्पी ट्रांसफर आद मेले डेली इंजेक्शन सिगतला मैम आवागा आईपीएस सर्विस अंत कोर्तिव अदु निम यावतरा यूजफुल आयतो ತುಂಬಾ ಯೂಸ್ಫುಲ್ ಆಯ್ತು ಆಕ್ಚುಲಿ ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡಕ್ ನಮಗೂ ಲೈಕ್ ಟೆನ್ಷನ್ ಇರ್ತಿತ್ತು ಟ್ರಾವೆಲ್ ಮಾಡಿದ್ರೆ ಏನಾದರೂ ಪ್ರಾಬ್ಲಮ್ ಆಗತ್ತಾ ಅಂತ ಬಟ್ ಐ ಪಿ ಎಲ್ ಸರ್ವಿಸಿಂದ ಒಳ್ಳೇದಾಯ್ತು ತುಂಬ ಕಷ್ಟ ಇರುತ್ತೆ ಅವ್ರು ಬಂದು ಪಿಕ್ ಮಾಡಿ ಈಗ ಬಿಕಾಸ್ ಐ ವರ್ಕ್ ಫಾರ್ ಅ ಕನ್ಸ್ಟ್ರಕ್ಷನ್ ಕಂಪನಿ ನಮಗೆ ಟೈಮಿಂಗ್ ಇರಲ್ಲ ಡೈಲಿ ಕರ್ಕೊಂಡು ಬಂದು ಇಂಜೆಕ್ಷನ್ ಮಾಡ್ಸಿ ವಾಪಸ್ ಕರ್ಕೊಂಡು ಹೋಗಿ ಇಟ್ಟು ಹೋದ್ರೆ ಟ್ರಾವೆಲಿಂಗ್ ಸೊ ವಂಡರ್ಫುಲ್ ಸರ್ವಿಸ್ ಆ್ಯಕ್ಚುಲಿ ಟೂ ಮೆನಿ ಪೀಪಲ್ ವಾಂಟ್ ಆ್ಯಕ್ಚುಲಿ ಬೇಕಾಗುತ್ತೆ ತುಂಬ ಜನ ಇಷ್ಟು ಸರ್ ನಮ್ಮ ಜೊತೆ ನಮ್ಮ ಕಡೆ ನಮ್ಮ ಕಡೆಯಿಂದ ಈ ತರ ಏನಾದರೂ ಚೇಂಜಸ್ ಬೇಕು ಅಂತ ಇಲ್ಲಿ ತನಕ ಅನಿಸಿದ್ಯಾ ಏನಾದರೂ ಫೀಡ್ಬ್ಯಾಕ್ಸ್ ಐ ಡೋಂಟ್ ಹ್ಯಾವ್ ಎನಿಥ Nimtara Vega Kapoor's such please suggest Martika. Definitely. 100%. Without second thought. Thank you so much, ma'am. Congratulations, ma'am. Thank you. Have a pregnancy. Thank you. Thank you. Thank you. Thank you. Thank you.